ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೊಡಗು ಸೇರಿದಂತೆ ರಾಜ್ಯದ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ನಡೆಸುತ್ತಿದ್ದ ಪ್ರತಿಭಟನೆ ಮತ್ತೊಂದು ಹಂತಕ್ಕೆ ತಲುಪಿದೆ. ಜಾತಿ, ಆದಾಯ ಪ್ರಮಾಣಪತ್ರಗಳು, ವಂಶಾವಳಿ ಪಟ್ಟಿಯಂತಹ ಅಗತ್ಯ ದಾಖಲೆಗಳನ್ನು ಪಡೆಯುವ ಸಂಯೋಜನೆ ಆ್ಯಪ್ ಅನ್ನು ಪ್ರತಿಭಟನಾಕಾರರು ಅನ್ಇನ್ಸ್ಟಾಲ್ ಮಾಡುವ ಮೂಲಕ ಪ್ರತಿಭಟನೆ ಮುಂದುವರಿಸುವಂತೆ ಸಂಘದ ರಾಜ್ಯಾಧ್ಯಕ್ಷರು ಕರೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಸಂಯೋಜನೆ ಆ್ಯಪ್ ಕಾರ್ಯಾಚರಿಸುತ್ತಿಲ್ಲ. ಪರಿಣಾಮವಾಗಿ ಜನರು ಪ್ರಮಾಣಪತ್ರಗಳಿಗಾಗಿ ಪರದಾಡುವಂತಾಗಿದೆ. ಕಂದಾಯ ಸಚಿವರು ಜಿಲ್ಲಾ ಪ್ರತಿನಿಧಿಗಳು ಮತ್ತು ರಾಜ್ಯಾಧ್ಯಕ್ಷರ ಸಭೆ ನಡೆಸಿ ಪ್ರಕರಣದ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರೆ. ಆದರೆ ಸಚಿವರಿಂದ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ ಎಂದು ಸಂಘದ ಕೊಡಗು ಜಿಲ್ಲಾಧ್ಯಕ್ಷೆ ಅಕ್ಷತಾ ಶೆಟ್ಟಿ ಚಿತ್ತಾರಕ್ಕೆ ಮಾಹಿತಿ ನೀಡಿದ್ದಾರೆ. ತಮ್ಮ 30 ಬೇಡಿಕೆಗಳ ಪೈಕಿ ಒಂದಕ್ಕೂ ಸ್ಪಂದನೆ ಸಿಕ್ಕಿಲ್ಲ ಎಂದು ಅವರು ಹೇಳಿದ್ದಾರೆ. ತಮಗೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಗದಿದ್ದರೆ ಒಂದು ತಿಂಗಳ ಕಾಲ ಮುಷ್ಕರ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ.
ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಏನು ಕಳೆದ ಸೋಮವಾರದಿಂದ ಸೀಮಿತವಾಗಿ ಒಂದು ಕೆಲವು ಮೊಬೈಲ್ ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡೋದ್ರ ಮೂಲಕ ಕೆಲಸವನ್ನು ನಿರ್ವಹಿಸದೆ ಮುಷ್ಕರವನ್ನು ಕೈಗೊಂಡಿದ್ವಿ. ದಿನಾಂಕ 26ರಿಂದ ತಾಲೂಕು ಕಚೇರಿ ಎದುರುಗಡೆ ಯಶಸ್ವಿಯಾಗಿ ಮುಷ್ಕರವನ್ನು ಕೈಗೊಂಡು, ಹಾಗೆ ದಿನಾಂಕ 27ರಂದು ತಾವೆಲ್ಲರೂ ಜಿಲ್ಲಾಧ್ಯಕ್ಷರುಗಳು ತಮ್ಮ ತಮ್ಮ ಜಿಲ್ಲೆಯ ಜವಾಬ್ದಾರಿಯನ್ನು ತಗೊಂಡು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಯಶಸ್ವಿಯಾಗಿ ಏನು ಮುಷ್ಕರನ ನಡೆಸಿಕೊಟ್ಟಿದ್ದೀರಾ. ಹಾಗೆ 2 ದಿನಗಳ ರಜಾವಧಿಯಲ್ಲೂ ಕೂಡ ಯಾವುದೇ ಕೆಲಸವನ್ನ ನಿರ್ವಹಿಸದೆ ತಮ್ಮ ಅನುಪಸ್ಥಿತಿಯಲ್ಲಿ ಈ ದಿನವೂ ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ಯಶಸ್ವಿಯಾಗಿ ಮುಷ್ಕರವನ್ನ ತಾವು ನಡೆಸಿಕೊಟ್ಟಿದ್ದೀರಾ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ದಿನ ಮಾನ್ಯ ಕಂದಾಯ ಸಚಿವರು 2 ಗಂಟೆಗೆ ಸಭೆಯನ್ನ ನಮ್ಮ ಎಲ್ಲಾ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ರು. ತಮಗೆಲ್ಲ ಗೊತ್ತಿರುವ ರೀತಿಯಲ್ಲಿ ನಮ್ಮ ಹತ್ತು ಹಲವು ಬೇಡಿಕೆಗಳು ಈಗಿಂದಲ್ಲ, ಸುಮಾರು 65 ವರ್ಷಗಳ ನೋವಿನಲ್ಲಿ ನಾವು ಏನು ಅನುಭವಿಸ್ತಾ ಇರುವಂತ ದಿನನಿತ್ಯ ಸಮಸ್ಯೆಗಳನ್ನ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡದಲೆ ನಮ್ಮಿಂದ ಪಡ್ಕೊಳ್ತಾ ಇರುವಂತ ಎಲ್ಲಾ ಸೇವೆಗಳನ್ನ, ಹಲವಾರು ಹಲವಾರು ರೀತಿಯ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಒಂದು ಈ ವೇದಿಕೆಯ ಮೂಲಕ ನಾವು ಅಂತ್ಯ ಹಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಭಾಗವಹಿಸಿದ್ವಿ. ಸ್ನೇಹಿತರೆ, ಮಾನ್ಯ ಸಚಿವರು ಏನು ನಮ್ಮ ಬೇಡಿಕೆಗಳನ್ನ ಸಂಪೂರ್ಣವಾಗಿ ಆಲಿಸಿ ಕೆಲವೇ ಕೆಲವು ಒಂದು ಮೂರ್ನಾಲ್ಕು ಬೇಡಿಕೆಗಳ ವಿಚಾರವಾಗಿ ತಕ್ಷಣ ಆಗುವಂತವನ್ನು ಕೂಡ ಒಂದು ವಾರ 10 ದಿನಗಳಲ್ಲಿ ಬಗೆಹರಿಸುವ ಒಂದು ಭರವಸೆ ಕೊಟ್ಟ ನಂತರ ನಮ್ಮ ಉಳಿದೆಲ್ಲಾ ಬೇಡಿಕೆಗಳು ಕನಸಾಗಿ ಉಳಿಯುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಆ ಸಭೆಗೆ ನಮ್ಮ ಮುಷ್ಕರವನ್ನ ಮುಂದುವರಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲಾ ಏನು ಸಭೆಗೆ ನೆರೆದಿದ್ದ ಎಲ್ಲ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ, ಎಲ್ಲ ಗ್ರಾಮಾಡಳಿತಾಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಮುಷ್ಕರವನ್ನ ನಮ್ಮ ಈ ಬೇಡಿಕೆಯ ಪಟ್ಟಿ ಈಡೇರುವವರೆಗೆ ಮುಂದುವರಿಸುವ ಒಂದು ಭರವಸೆ ಮುಂದುವರಿಸುವ ನಿಟ್ಟಿನಲ್ಲಿ ಸಚಿವರ ಗಮನಕ್ಕೆ ತಂದು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ನೆನಪಿರಲಿ ಸ್ನೇಹಿತರೆ, ಸರ್ಕಾರದಲ್ಲಿ ಹಲವಾರು ಸಣ್ಣ ಪುಟ್ಟ ಯೋಜನೆಗಳಿಗೂ ಅನುದಾನವನ್ನು ಮೀಸಲಿಡುವಂತಹ ಈ ದಿನದಲ್ಲಿ ಸಾರ್ವಜನಿಕ ಸೇವೆ ಕಲ್ಪಿಸಲಿಕ್ಕೆ ಕಟ್ಟ ಕಡೆ ಅಂತ ಇರುವಂತಹ ನಮ್ಮ ವೃಂದಕ್ಕೆ, ಗ್ರಾಮಾಡಳಿತಾಧಿಕಾರಿ ಹುದ್ದೆಗೆ ನಮ್ಮ ಒಂದು ಸೇವೆ ಮಾಡಲಿಕ್ಕೆ ನಮಗೆ ಯಾವುದೇ ರೀತಿಯ ಸೌಲಭ್ಯ ಕೊಡೋ ನಿಟ್ಟಿನಲ್ಲಿ ಮೀನಾಮೇಷ ಎಣಿಸ್ತಾ ಇರೋದು ತುಂಬಾ ಬೇಸರ ಸಂಗತಿ. ಆದ ಕಾರಣ ನಾವು ಕೂಡ ಅಂತ ಒಂದು ಸಂದರ್ಭ ಬಂದಲ್ಲಿ ನಮಗೆ ಈ ಬೇಡಿಕೆಗಳನ್ನ ಈಡೇರಿಸಿ ನಾವು ಪ್ರತಿಯೊಬ್ಬರ ಒಂದು ತಿಂಗಳ ವೇತನವನ್ನು ಬೇಕಾದರೆ ಸರ್ಕಾರ ಕೊಡ್ತೀವಿ ಅಂತ ಹೇಳಿ ಅವರಿಗೆ ಆ ಮುಷ್ಕರವನ್ನ ಮುಂದುವರಿಸುವ ನಿಟ್ಟಿನಲ್ಲಿ ನಾವು ಹೇಳಿದ್ದೀವಿ. ದಯಮಾಡಿ ತಮ್ಮಲ್ಲೆಲ್ಲ ಮನವಿ ಮಾಡ್ಕೊಳ್ಳೋದು, ತಾವೆಲ್ಲರೂ ಈ ದಿನದಿಂದ 30 ದಿನಗಳ ಪರಿವರ್ತಿತ ರಜೆಯನ್ನು ಹಾಕೊಂಡಿದ್ದೀರಾ. ಇನ್ನ ಮುಷ್ಕರದ ಮೌನವಾಗಿ, ಮಾತಿಗಿಂತ ಮೌನವೇ ಹೆಚ್ಚು ಅರ್ಥವನ್ನ ಕಲ್ಪಿಸ್ಕೊಡುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ಯಾವುದೇ ರೀತಿಯ ಕೆಲಸಗಳನ್ನ ಮಾಡದಲೆ ಮುಷ್ಕರನ ಮುಂದುವರಿಸಬೇಕು. ಮುಂದಿನ ರಾಜ್ಯ ಸಂಘದ ಎಲ್ಲ ನಿರ್ಣಯದಂತೆ ನಿರ್ಣಯ ಆಗುವವರೆಗೂ ಯಾರೂ ಕೂಡ ಕಚೇರಿಗೆ ಹೋಗುವಾಗಿಲ್ಲ. ತಮ್ಮ ತಮ್ಮ ಮನೆಗಳಲ್ಲೇ ಇರಬೇಕು. ತಮಗೆ ಯಾವುದೇ ರೀತಿ ಸಮಸ್ಯೆಗಳು ಮತ್ತೊಂದು ಮಗದೊಂದು ಏನೇ ಯಾವುದಾದ್ರೂ ಬೆದರಿಕೆಗಳು ಬಂದ್ರೆ ತಮ್ಮ ತಮ್ಮ ಜಿಲ್ಲಾ ಹಂತದಲ್ಲಿ.